ಹಾಯ್ ಫ್ರೆಂಡ್ಸ್, ಹೊರಗಡೆ ಎಲ್ಲ ತೊಳೆದಾಯಿತು, ಸ್ನಾನ ಆಯಿತು. ಸ್ನಾನ ಆದಮೇಲೆ ಈಗ ದೇವ್ರ ಪಾತ್ರೆ ಎಲ್ಲ ತೆಗಿಬೇಕು, ಪೂಜೆ ಮಾಡ್ತೀನಿ. ಪೂಜೆ ಆದಮೇಲೆ ಸಿಗ್ತೀನಿ ನಿಮಗೆ. ಆಯಿತು ಫ್ರೆಂಡ್ಸ್, ದೇವ್ರ ಪಾತ್ರೆ ಎಲ್ಲ ಬೆಳಗಿ ಈಗೆಲ್ಲ ಕ ಒರೆಸ್ಕೋತೀನಿ ಇದು. ಓಕೆ ಫ್ರೆಂಡ್ಸ್, ಆಯಿತು, ಪೂಜೆ ಆಯ್ತು. ಇವಾಗ ಈಗ ಏನಾದರೂ ನಾಷ್ಟಕ್ಕೆ ಮಾಡಬೇಕು. ಲೇಟ್ ಆಯಿತು, ಹತ್ತುವರೆ ಆಗಿದೆ.
ಐರನ್ ಬಾಕ್ಸ್ ತುಂಬಾ ಚೆನ್ನಾಗಿದೆ ಇದು ಐರನ್.
ಹಾಯ್ ಫ್ರೆಂಡ್ಸ್, ಪೂಜೆ ಆದ್ಮೇಲೆ ಸಿಗ್ತಿದ್ದೀನಿ. ಪೂಜೆ ಆಯಿತು, ಒಂದು ಮಿನಿಟ್.
ಸೈಡ್
ಪೂಜೆ ಎಲ್ಲ ಆಯಿತು. ಪೂಜೆ ಆದಮೇಲೆ ಮತ್ತೆ ಟೀ ಮಾಡ್ತಿದ್ದೀನಿ, ಟೀ ಕುಡಿತೀನಿ, ಸ್ವಲ್ಪ ಫ್ರೆಶ್ ಅಪ್ ಆಗ್ತೀನಿ, ಮತ್ತೆ ವಾಪಸ್. ಸಾಕಾಯ್ತು. ಟೈಮ Time ಸನ ಬಾವು ಕುತ್ತಮ್ಮ ಬಾವು ತಕ್ಕಿಮ್ಮ ಮುಜೆ ಬೇಬಿ ಬಾವು.
Ali chai, Ali chai. This is
ದಾಲ್ ಮಾಡಿದ್ದೀನಿ, ರೈಸ್ ಇಟ್ಟಿದ್ದೀನಿ, ತರಕಾರಿ ಹಚ್ಕೋತೀನಿ. ಈಗ ಚಪಾತಿ ಮಾಡಬೇಕು.
ಫ್ರೆಂಡ್ಸ್, ನೀವು ಹಾಲಿನ ಪ್ಯಾಕೆಟ್ ಕಟ್ ಮಾಡಬೇಕಾದ್ರೆ ಇಲ್ಲಿಂದ ಈ ಥರ ಕಟ್ ಮಾಡಿ. ಈ ಥರ ಕಟ್ ಮಾಡೋದ್ರಿಂದ ಈ ಪ್ಯಾಕೆಟ್ ಎಸೆದ ಮೇಲೆ ಇದು ರೀಸೈಕ್ಲಿಂಗ್ ಹೋಗುತ್ತೆ. ನಾವು ಈ ಥರ ಅಡ್ಡ ಕಟ್ ಮಾಡಿದ್ರೆ ಇದು ರೀಸೈಕ್ಲಿಂಗ್ ಹೋಗಲ್ಲ, ವೇಸ್ಟ್ ಆಗುತ್ತೆ. ಅದಕ್ಕೆ ಈ ಥರ ಕಟ್ ಮಾಡಿದ್ರೆ ಇದು ರೀಸೈಕ್ಲಿಂಗ್ ಹೋಗುತ್ತೆ. ಅದಕ್ಕೆ ಈ ಥರ ಕಟ್ ಮಾಡಿದ್ರೆ ಇದು ರೀಸೈಕ್ಲಿಂಗ್ ಹೋಗುತ್ತೆ. ಅದಕ್ಕೆ ಈ ಥರ ಯಾವ ಥರನೂ ಕಟ್ ಮಾಡಿ ಎಸಿಬೇಡಿ. ಅವನಿಗೆ ಬುಕ್ಸ್ ತೊಗೊಂಡು ಬಂದಿದ್ದೆ, ಸ್ಕೂಲ್ ಬುಕ್ಸು. ಅದರಲ್ಲಿ ಟೆಕ್ಸ್ಟ್ ಬುಕ್ಕಲ್ಲಿ ಎರಡು ವರ್ಕ್ ಬುಕ್ ಕೊಟ್ಟಿದ್ರಾ, ಅದರಲ್ಲಿ ವರ್ಕ್ ಬುಕ್ ಐದನೇ ಕ್ಲಾಸ್ ಬಂದಿತ್ತು. ಅದು ಚೇ ಅಂದರೆ ರಿಟರ್ನ್ ಕೊಟ್ಬಿಟ್ಟು ಆರನೇ ಕ್ಲಾಸ್ ಬುಕ್ ತೊಗೊಂಡು ಬರೋದಂತ ಹೋದ್ನಾ, ಹನ್ನೆರಡು ಗಂಟೆಗೆ ಹೋಗಿ ಒಂದೂವರೆಗೆ ಬಂದಿದ್ದು. ಅದು ಕೆಳಗಡೆ ಇಳಿದ್ವಾ, ಕೆಳಗಡೆ ಅಂದರೆ ಸ್ವಲ್ಪ ಬೆಟ್ಟದ ಥರ ಇದೆ, ಮೇಲೆ ಬರಬೇಕು.
ಅದು ಬುಕ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋದ ಅಂತ ಹೋದ್ನ, ಕೆಳಗಡೆ ಇಳ್ದೆ ಬಸ್ ಬಸ್ ಸಿಕ್ತು. ಅಂದರೆ ಹೋದ ತಕ್ಷಣ ಬಸ್ ಸಿಕ್ತು. ಹೋದ್ವಾ, ಅಲ್ಲಿ ಬುಕ್ಸ್ ಎಕ್ಸ್ಚೇಂಜ್ ಮಾಡಿಕೊಂಡು ಇನ್ನು ಸ್ಟಾಪಿಗೆ ಹೋಗಿ ಒಂದು ಐದು ಹತ್ತು ನಿಮಿಷ ಕಾದು, ಬಟ್ ಅಲ್ಲಿಂದ ಹೋಗ್ಬಿಟ್ಟು ಬರೋಕ್ಕೆ ಒಂದೂವರೆ ಗಂಟೆ ಬೇಕಾಯಿತು. ಅಂದರೆ ಅಲ್ಲೇ ಎಲ್ಲ ತರಕಾರಿನೂ ಅಲ್ಲೇ ಸಿಗುತ್ತೆ, ಎಲ್ಲ ಎಲ್ಲ ಮಾರ್ಕೆಟ್ ಎಲ್ಲ ಅಲ್ಲೇ. ಒಂದೂವರೆ ಗಂಟೆ ಬೇಕು ಹೋಗ್ಬಿಟ್ಟು ಬರೋಕ್ಕೆ. ಬರೀ ಬುಕ್ ಎಕ್ಸ್ಚೇಂಜ್ ಮಾಡ್ಕೊಂಡು ಬರೋಕ್ಕೆ ಹೋಗಿ ಒಂದೂವರೆ ಗಂಟೆ ಬೇಕಾಯಿತು. ಇನ್ನು ನಾನು ಮಾರ್ಕೆಟ್ಗೆ ಹೋಗ್ತೀನಿ, ತರಕಾರಿ ತೊಗೊಂಡು ಬರ್ತೀನಿ ಅಂದರೆ ಒಂದು ಆರು ಗಂಟೆಗೆ ಹೋದ್ರು, ಐದು ಗಂಟೆಗೆ ಹೋದ್ರು ಏಳುವರೆ ಎಂಟು ಗಂಟೆ ಆಗುತ್ತೆ ಮನೆಗೆ ಬರೋಕ್ಕೆ. ಅದಕ್ಕೆ ಅಂದ್ಕೊಂಡು ಈಗ ಹೋಗೋದಿಲ್ಲ. ಈಗ ಸಾಯಂಕಾಲ ಆಗೋಗೈತೆ, ಆರೂವರೆ ಆಗೋಗೈತೆ. ಈಗ ಹೋದರೆ ನಾನು ಬರೋದು ಎಂಟೂವರೆ ಒಂಬತ್ತು ಗಂಟೆ ಆಗುತ್ತೆ. ಅದಕ್ಕೆ ನಾನು ಅಂದ್ಕೊಂಡೆ ಈಗ ಬೇಡ ಹೋಗೋದಂತ, ನಾಳೆ ಎಲ್ಲ ನಾಡ್ದು ಹೋಗ್ತೀನಿ. ಇನ್ನು ಶುಕ್ರವಾರ ವಟ್ ಪೌರ್ಣಿಮಾ ಅಂತ ಇದೆ ಇಲ್ಲಿ. ಅಂದರೆ ಮಹಾರಾಷ್ಟ್ರದಲ್ಲಿ ಎಲ್ಲ ಜನ, ಮರಾಠಿ ಜನ ಎಲ್ಲ ಪೂಜೆ ಮಾಡ್ತಾರೆ. ಯಾವ ಮರ ಅದು? ಚಾಯ್ ಪಜ್ಜೆ ಮಾ, ದುಧು ಪಜ್ಜೆ ಕಿ ಚಾಯ್ ಪಜ್ಜೆ?
Madidu, Madidu, Ma,
ದುಧು ಪಜ್ಜೆ. ಹಾ ಹೂ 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 ಹಲ ಹಲ ಹಲ.
Madidu,
ಹಾ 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 ದೇವತಾ ದುದು.
Ma, Madidu,
ಅಯ್ಯೋ ಅಯ್ಯೋ.
Didu, Ma, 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 Madidu, Madidu, Ma, Ma, Didu,
ಹ್ಮ್ ಹಾ ದುದು ದುದು ಹಾ ದುದು.
Madidu, Ma, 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 Dudu,
ಹ್ಮ್ ಹೂ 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 ಹಾ ಹಾ ಹ್ಮ್ ದುದು.
Madidu,
ಹ್ಞೂ ಹ್ಞೂ थांब थांब, गरम होऊन दे, थांब.
Madidu, Mama, I, I, I,
हाय कर तिथं, हाय कर, hi hi. फ्लँकीस दे. ಊಟ ಆಯ್ತಾ ಬೋಲ್, ಊಟ ಆಯ್ತಾ? ಮಮ್ಮ ಮಮ್ಮಮ್ ತಿಂದ್ರಾ ಬೋಲ್, ಮಮ್ಮಮ್ ತಿಂದ್ರಾ ಬೋಲು, ಮಮ್ಮಮ್ ತಿಂದ್ರಾ
Matatu, Matatu,
ಬೋಲ್. ಪೈಲ ಪೈಲ ಬೋಲ್, ಪೈಲ ಬೋಲ್, ಮಮ್ಮಮ್ ತಿಂದ್ರಾ?
Ah,
ಇತ್ತ ಬಗ್ ಮಮ್ಮಮ್ ತಿಂದ್ರಾ ಬೋಲ್, ಮಮ್ಮಮ್ ಮಮ್ಮಮ್ ತಿಂದ್ರಾ?
ah, da, da, ah, da, da,
ಅದು ಅದು ಅದು. ಈಗ ಎರಡು ವರ್ಷ ಕಂಪ್ಲೀಟ್ ಆಗಿದೆ ಇವನಿಗೆ.
ah, matatu, ma, matatu,
ಮುಂದಿನ ವರ್ಷ ಸ್ಕೂಲ್ಗೆ ಹಾಕ್ತೀವಿ, play group. ಚಾಚು ಚಾಚು ಕುತ್ತ ಚಾಚು
matatu, matatu, mama,
no ಚಾಚು no ಚಾಚು. इथं अबू कसला, इथं सर्व अबू कसला, अबू कसला इथं सर्व
abu, abu,
कोण करला लागतंय.
matatu, matatu, mama,
तिथं बघ, तिथं बघ, इथं बघ पिल्लू.
matatu, matatu,
चिची चिची नाही तर चाचू दुधू बघ, तू आला, दुधू आला, दुधू आला, वर आला, दुधू आलं बघ तिथं, दुधू आलं, दुधू. बट्ट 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 माझं बट्ट. ए चुप चचको चुप कपू कपू कपू. चिच्चू करू सुटते, चिच्चू करू सुटते, चिच्चू करू सुटते. ए नमन बॅट देत याला.
बॅट नको.
घे. हो ना काय मा.
हा तुला तर चावायला दे मम्मा. मम्मा तेव्हा सांगितलं तेव्हा उम्म कर.
Super super. Friends, ಇಲ್ಲಿ ನಾನು ಮುಂದೆ ವಿಡಿಯೋ ಶೂಟ್ ಮಾಡೋಕ್ಕಾಗಿಲ್ಲ. ಅಡುಗೆ ಆಗಿ ಊಟ ಆಯಿತು. ಇನ್ನು ಮಕ್ಕಳು ಕೂಡ ಇಬ್ಬರು ಊಟ ಮಾಡಿ ಆಡ್ತಿದ್ರು. ಮತ್ತು ಈಗ ಇಲ್ಲೇ ವಿಡಿಯೋ ಎಂಡ್ ಮಾಡ್ತೀನಿ. ಇನ್ನು ನಾಳೆ ವಿಡಿಯೋದಲ್ಲಿ ಸಿಗ್ತೀನಿ. Bye, good night.